ನಮಸ್ಕಾರ ರೈತ ಸ್ನೇಹಿತರೆ, ಇಲ್ಲಿ PM ಕಿಸಾನ್ ಯೋಜನೆಯ 20ನೇ ಕಂತಿನ ಹಣದ ಸ್ಪಷ್ಟವಾದ ಮಾಹಿತಿಯ ಜೊತೆಗೆ 21 ಜಿಲ್ಲೆಯ ಲಿಸ್ಟನ್ನು ಕೂಡ ನಾನು ನಿಮಗೆ ಇವತ್ತು ತಿಳಿಸ್ತಾ ಇದ್ದೇನೆ. ಈ ಒಂದು ಜುಲೈ 25 ಅಂದರೆ 2025 ಜುಲೈ ತಿಂಗಳಲ್ಲಿ ದೇಶಾದ್ಯಂತ ರೈತರಿಗೆ ವರ್ಗಾವಣೆ ಆಗ್ತಾ ಇದೆ. ಇದರೊಂದಿಗೆ ಕರ್ನಾಟಕದ 21 ಜಿಲ್ಲೆಗಳಿಗೆ, ಬರೋಬ್ಬರಿ 21 ಜಿಲ್ಲೆಗಳಿಗೆ ಇವತ್ತು ಹಣ ಹೋಗ್ತಾ ಇದೆ. ಪ್ರತಿಯೊಬ್ಬ ರೈತರಿಗೂ ಯಾವಾಗ ಹಣ ಬರ್ತಾ ಇದೆ, ಯಾವ ಒಂದು ಬಾಕಿ ಇದ್ರೆ ನಿಮಗೆ ಯಾವ ಒಂದು ಬಾಕಿ ಹಣವೂ ಕೂಡ ನಿಮ್ಗೆ ಬರುತ್ತಾ ಬರಲ್ವಾ ಅನ್ನುವ ಸ್ಪಷ್ಟವಾದ ಮಾಹಿತಿ ನಾನಿವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ರೈತ ಸ್ನೇಹಿತರೆ, PM ಕಿಸಾನ್ ಯೋಜನೆಯ ಅಂದರೆ ರೈತರಿಗೆ ವಾರ್ಷಿಕವಾಗಿ 6,000 ರೂಪಾಯಿ ಹಣವನ್ನು ನೇರವಾಗಿ ಹಣ ಸಹಾಯವನ್ನು ಮಾಡ್ತಾ ಇದೆ ಇಲ್ಲಿ ಸರ್ಕಾರದಿಂದ. ಇದನ್ನು 3 ಕಂತಾಗಿ ನೀಡ್ತಾ ಇದೆ. ಪ್ರತಿ 4 ತಿಂಗಳಿಗೊಮ್ಮೆ 2,000 ರೂಪಾಯಿ ಹಣವನ್ನು ನೀಡ್ತಾ ಇದೆ ಇಲ್ಲಿ ಕೇಂದ್ರ ಸರ್ಕಾರದಿಂದ. ಈಗ 20ನೇ ಕಂತಿನ ಹಣವೂ ಕೂಡ ಬಿಡುಗಡೆ ಆಗಿದೆ ಹಾಗೂ ಅದೆಷ್ಟೋ ಜನರಿಗೆ ಈಗ ಹಣ ಹೋಗ್ತಾ ಇದೆ ಮತ್ತು ಹೋಗಿದೆ. ಇಲ್ಲಿ ರೈತರಿಗೆ eKYC ಮಾಡಿಸಿದರೆ ಮೊದಲು ಆದ್ಯತೆಯನ್ನು ಕೊಟ್ಟು ಆ ಜಿಲ್ಲೆಯವರಿಗೆ ಹಣವನ್ನು ಹಾಕ್ತಾ ಇರುವಂಥದ್ದು. ಮತ್ತು ಇಲ್ಲಿ ಬ್ಯಾಂಕ್ ಡೀಟೇಲ್ಸ್ ಯಾವುದೇ ಒಂದು ತಪ್ಪಿದ್ರೆ ಈ ಒಂದು ಹಣ ನಿಮಗೆ ಖಚಿತವಾಗಿ ಬರೋದಿಲ್ಲ. ಅದನ್ನು ಕೂಡ ನೀವು ಸರಿಪಡಿಸಿಕೊಂಡ್ರೆ ನಿಮಗೆ ಖಂಡಿತವಾಗಿ ಹಣ ಬಂದೇ ಬರುವಂಥದ್ದು. ಈ ಬಾರಿ ಕೇಂದ್ರ ಸರ್ಕಾರದ ಜುಲೈ 15ರ ವೇಳೆಗೆ ಲಕ್ಷಾಂತರ ರೈತರಿಗೆ ಹಣ ಬಿಡುಗಡೆ ಮಾಡಿದೆ. ಅದಕ್ಕೋಸ್ಕರ ಇಲ್ಲಿ ಭಾರತದಲ್ಲಿ ಸುಮಾರು ಎಷ್ಟು ಕೋಟಿ ರೈತರಿಗೆ ಬಂದಿದೆ ಅಂದ್ರೆ 9.5 ಕೋಟಿ ರೈತರಿಗೆ ಹಣ ಬರ್ತಾ ಇದೆ. ಈ ಒಂದು ಹಣವು ಎಷ್ಟು ಬಿಡುಗಡೆ ಆಗಿದೆ ಅಂದ್ರೆ 19,000 ಕೋಟಿ ಹಣ ಬಿಡುಗಡೆ ಆಗಿದೆ. ಕನ್ನಡದಲ್ಲಿ ಮಾತ್ರವಲ್ಲದೆ, ಅಂದ್ರೆ ಕರ್ನಾಟಕದಲ್ಲಿ ಮಾತ್ರ ಅಲ್ಲದೆ ದೇಶಾದ್ಯಂತ ರೈತರಿಗೆ ಈ ಒಂದು ಹಣ ಹೋಗ್ತಾ ಇದೆ. ರೈತ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾದ ಮಾಹಿತಿ ಇದೆ. ಯಾರು ಕೂಡ ಈ ಒಂದು ವಿಡಿಯೋನ ಸ್ಕಿಪ್ ಮಾಡಿ ನೋಡಬೇಡಿ. ಸ್ಕಿಪ್ ಮಾಡಿ ನೋಡೋದ್ರಿಂದ ಈ ಒಂದು ಮಾಹಿತಿ ನಿಮಗೆ ಅರ್ಥವಾಗುವುದಿಲ್ಲ ಮತ್ತು ಇಲ್ಲಿ ತಿಳಿಯುವುದಿಲ್ಲ. ಈ ಒಂದು ಕರ್ನಾಟಕದ 21 ಜಿಲ್ಲೆಯ ಲಿಸ್ಟನ್ನು ನಾನು ನಿಮಗೆ ಹೇಳ್ತೇನೆ ಅಂದಿದ್ದೆ ಅಲ್ವಾ? ಆ ಒಂದು ಜಿಲ್ಲೆಯ ಲಿಸ್ಟನ್ನು ನೋಡೋದಾದ್ರೆ ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ನಿಮ್ಮ ರೈತ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ನೋಡಿ, ಕರ್ನಾಟಕದ 21 ಜಿಲ್ಲೆಯ ಲಿಸ್ಟನ್ನು ಈಗ ಕೇಂದ್ರ ಸರ್ಕಾರದಿಂದ ಬಿಡುಗಡೆ ಆಗಿದೆ. ಈ ಒಂದು ಕರ್ನಾಟಕದ ಯಾವ ಜಿಲ್ಲೆಗೆ ಹಣ ಬರ್ತಾ ಇದೆ ಅಂದರೆ ಬಳ್ಳಾರಿ ಜಿಲ್ಲೆಯ ರೈತರಿಗೆ 89% ರೈತರಿಗೆ ಹಣ ಬರ್ತಾ ಇದೆ ಮತ್ತು ರಾಯಚೂರು ಜಿಲ್ಲೆಯ ರೈತರಿಗೆ 85% ಜಿಲ್ಲೆಯ ರೈತರಿಗೂ ಈ ಒಂದು ಹಣ ಬರ್ತಾ ಇದೆ ಮತ್ತು ಗದಗ ಜಿಲ್ಲೆಯವರಿಗೆ 81% ಜನರಿಗೆ ಈ ಒಂದು ಹಣ ಬರ್ತಾ ಇದೆ. ಕಲಬುರಗಿ ಜಿಲ್ಲೆಯವರಿಗೆ 92% ರೈತರಿಗೆ ಇವಾಗ ಹಣ ಹೋಗ್ತಾ ಇದೆ. ಬೀದರ್ ಜಿಲ್ಲೆಯ ರೈತರಿಗೆ 78% ರೈತರಿಗೆ ಹಣ ಹೋಗ್ತಾ ಇದೆ. ಧಾರವಾಡ ಜಿಲ್ಲೆಯಲ್ಲಿ 90% ರೈತರಿಗೆ ಹಣ ಹೋಗ್ತಾ ಇದೆ ಮತ್ತು ಹಾವೇರಿ ಜಿಲ್ಲೆಯಲ್ಲಿ 88% ಹಣ ಹೋಗ್ತಾ ಇದೆ ಮತ್ತು ವಿಜಯಪುರ ಜಿಲ್ಲೆಯವರಿಗೆ 83% ಈ ಒಂದು ಹಣ ಹೋಗ್ತಾ ಇದೆ. ಬಾಗಲಕೋಟೆ ಜಿಲ್ಲೆಯ ರೈತರಿಗೂ ಕೂಡ ಇಲ್ಲಿ 87% ರೈತರಿಗೆ ಹಣ ಹೋಗ್ತಾ ಇದೆ. ತುಮಕೂರು ಜಿಲ್ಲೆಯ ರೈತರಿಗೂ ಕೂಡ ಇಲ್ಲಿ 81% ಅಷ್ಟು ರೈತರಿಗೆ ಹಣ ಹೋಗ್ತಾ ಇದೆ. ಶಿವಮೊಗ್ಗ ಜಿಲ್ಲೆಯ ರೈತರಿಗೆ 86% ಅಷ್ಟು ರೈತರಿಗೆ ಹಣ ಹೋಗ್ತಾ ಇದೆ. ದಾವಣಗೆರೆ ಜಿಲ್ಲೆಯವರಿಗೆ 84% ಅಷ್ಟು ರೈತರಿಗೆ ಹಣ ಹೋಗ್ತಾ ಇದೆ. ಚಿಕ್ಕಮಗಳೂರು ಜಿಲ್ಲೆಗೆ 82% ಅಷ್ಟು ರೈತರಿಗೆ ಹಣ ಹೋಗ್ತಾ ಇದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ರೈತರಿಗೆ 88% ಅಷ್ಟು ರೈತರಿಗೆ ಹಣ ಹೋಗ್ತಾ ಇದೆ. ಮೈಸೂರು ಜಿಲ್ಲೆಯ ರೈತರಿಗೆ 82% ಅಷ್ಟು ರೈತರಿಗೆ ಹಣ ಹೋಗ್ತಾ ಇದೆ. ಮತ್ತು ಇಲ್ಲಿ ಮಂಡ್ಯ ಜಿಲ್ಲೆಯವರಿಗೆ 90% ಅಷ್ಟು ರೈತರಿಗೆ ಈ ಒಂದು ಹಣ ಹೋಗ್ತಾ ಇದೆ. ಚಾಮರಾಜನಗರ ಜಿಲ್ಲೆಯವರಿಗೆ 80% ಅಷ್ಟು ಹಣ ಹೋಗ್ತಾ ಇದೆ. ಕೊಪ್ಪಳ ಜಿಲ್ಲೆಯ ರೈತರಿಗೆ ಕೂಡ ಇಲ್ಲಿ 89% ಅಷ್ಟು ರೈತರಿಗೆ ಹಣ ಹೋಗ್ತಾ ಇದೆ. ಕೋಲಾರ ಜಿಲ್ಲೆಯ ರೈತರಿಗೂ ಕೂಡ 85% ಅಷ್ಟು ಹಣ ಹೋಗ್ತಾ ಇದೆ. ಕೊಡಗು ಜಿಲ್ಲೆಯ ರೈತರಿಗೂ ಕೂಡ 84% ಅಷ್ಟು ರೈತರಿಗೆ ಹಣ ಹೋಗ್ತಾ ಇದೆ. ತುಮಕೂರು ಜಿಲ್ಲೆಯ ರೈತರಿಗೂ ಕೂಡ 91% ಅಷ್ಟು ಹಣ ಹೋಗ್ತಾ ಇದೆ. ಈ ಒಂದು 21 ಜಿಲ್ಲೆಯ ಲಿಸ್ಟನ್ನು ಕೂಡ ನಾನು ನಿಮಗೆ ನೀಡಿದ್ದೇನೆ. ಈ ಒಂದು ಲಿಸ್ಟಲ್ಲಿ 21 ಜಿಲ್ಲೆಯ ಕೊಟ್ಟಿದ್ರು, ಅದನ್ನು ಕೂಡ ನಾನು ನಿಮಗೆ ಸ್ಪಷ್ಟವಾಗಿ ತಿಳಿಸಿದ್ದೇನೆ. 21 ಜಿಲ್ಲೆಯ ಲಿಸ್ಟನ್ನು ಕೂಡ ನಾನು ನಿಮಗೆ ಹೇಳ್ತೇನೆ ಅಂತ ಹೇಳಿದ್ದೆ ಅಲ್ವಾ, ಖಚಿತವಾಗಿ ನಾನು ನಿಮಗೆ ಹೇಳಿದ್ದೇನೆ. ಅದರಲ್ಲಿ ಇಷ್ಟು ಜನರು ಅಂದರೆ 81%, 80%, 85% ಅದಾರಲ್ವಾ, ಅವರು 100ಕ್ಕೆ 100% ಆಗಿ ಇರಬೇಕು. ಯಾಕೆ ಅಂದರೆ ಅವರು ಹಲವಾರು ಜನರು eKYC ಸಮಸ್ಯೆಗೆ ಒಳಗಾಗಿದ್ದಾರೆ ಮತ್ತು ಯಾವುದೇ ಒಂದು ಆಧಾರ್ ಕಾರ್ಡ್ ಅಥವಾ ಏನೋ ಒಂದು ಸಮಸ್ಯೆ ಇದೆ ಅಲ್ವಾ, ಅಂಥ ರೈತರಿಗೆ ಈ ಒಂದು ಹಣ ಹೋಗ್ತಾ ಇಲ್ಲ. ಅದಕ್ಕೋಸ್ಕರ ನೀವು ಪ್ರತಿಯೊಬ್ಬ ರೈತರು eKYC ಅಥವಾ ಯಾವುದೇ ಒಂದು ದಾಖಲೆ ನೀವು ಸರಿಯಾಗಿಲ್ವಾ ಅಂದರೆ ಅದನ್ನು ಕೂಡ ಬೇಗ ಬೇಗ ಮಾಡಿಸಿ ಮುಂದಿನ ಕಂತಿನ ಹಣವಾದರೂ ನೀವು ಪಡೆದುಕೊಳ್ಳಿ ಅಂತ ನಾವು ನಿಮಗೆ ಮನವಿ ಮಾಡ್ಕೊತೇನೆ. ಮತ್ತು ಇಲ್ಲಿ ಯಾವುದೇ ಒಂದು ಪೆಂಡಿಂಗ್ ಹಣ ನಿಮಗೆ ಇದ್ರೂ ಕೂಡ ಅದನ್ನು ಸೇರಿ ಇಲ್ಲಿ ಹಣವನ್ನು ಕೊಡ್ತಾ ಇದೆ. ಇಲ್ಲಿ ಕೇಂದ್ರ ಸರ್ಕಾರದಿಂದ ನಿಮಗೆ ಪೆಂಡಿಂಗ್ ಹಣ 2000 ರೂಪಾಯಿ ಇದ್ದು ಮತ್ತು ಇವಾಗ 2000 ರೂಪಾಯಿ ಬರಬೇಕಂದ್ರೆ ನಿಮಗೆ 4000 ರೂಪಾಯಿ ಹಣವನ್ನು ಒಟ್ಟಿಗೆ ಈ ಕಂತಿನಲ್ಲೇ ಹಾಕ್ತಾ ಇದೆ ಕೇಂದ್ರ ಸರ್ಕಾರದಿಂದ. ರೈತ ಸ್ನೇಹಿತರೆ, ಈ ಒಂದು ವಿಡಿಯೋ ತುಂಬಾ ಅಂದರೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಪ್ರತಿಯೊಬ್ಬರು ಕೊನೆಯವರೆಗೂ ನೋಡಿ ನೋಡಿ ರೈತ ಸ್ನೇಹಿತರೆ, ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು ಮತ್ತು ಭರ್ಜರಿ ಅಪ್ಡೇಟ್ಸ್ ಅಂತಲೇ ಹೇಳ್ಬೋದು. ಇಂದೀಗ ಮತ್ತು ಹೊಸದಾಗಿ ಹಣ ಪಾವತಿ ಮಾಡ್ತಾ ಇದ್ದಾರೆ ಇಲ್ಲಿ ಕೇಂದ್ರ ಸರ್ಕಾರದಿಂದ. ಅಂದ್ರೆ ರೈತ ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ಅರ್ಜಿಯನ್ನು ಹಾಕಿದ್ದಾರೋ ಅಂಥವ್ರಿಗೂ ಕೂಡ ಇಲ್ಲಿ ಹೊಸದಾಗಿ 20ನೇ ಕಂತಿನ ಹಣವನ್ನು ಹಾಕ್ತಾ ಇದೆ. ಇಲ್ಲಿ ಜಿಲ್ಲಾ ಮಟ್ಟದ ವರದಿಯ ಪ್ರಕಾರ 15ರಂದು ಅಂದರೆ ಈ ಒಂದು ಜುಲೈ 15ರಂದು ಬೆಳಗ್ಗೆ 10 ಗಂಟೆಯಿಂದ ಹಿಡಿದು ಹೊಸದಾಗಿ ಅರ್ಜಿಯನ್ನು ಸಲ್ಲಿಸಿದ 5 ಲಕ್ಷ ರೈತರ ಖಾತೆಗೆ ಇಂದು ಹಣ ಹೋಗಲಿದೆ ಅಂತ ಕೂಡ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಮತ್ತು ಇಲ್ಲಿ ಅಧಿಕೃತ ವೆಬ್ಸೈಟ್ ಅನ್ನು ಕೂಡ ನೀಡಿದ್ದಾರೆ. ನಾವು ಆ ಒಂದು ವೆಬ್ಸೈಟ್ ಅನ್ನು ಈ ಒಂದು ವಿಡಿಯೋ ಕೆಳಗಡೆ ಲಿಂಕ್ ಅನ್ನು ಕೊಟ್ಟಿರ್ತೇವೆ, ಅಲ್ಲಿ ಹೋಗಿ ಆದ್ರೂ ನೀವು ನೋಡಬಹುದು. ಮತ್ತು ಇಲ್ಲಿ ಬಾಕಿ ಇರುವ ರೈತರಿಗೂ ಕೂಡ ಸಹಾಯ ಮಾಡುವ ಒಂದು ನಿರ್ದಿಷ್ಟವನ್ನು ಇಟ್ಕೊಂಡು ಅದನ್ನು ಕೂಡ ಇಲ್ಲಿ ತಿಳಿಸಿದ್ದಾರೆ. ನಿಮ್ಗೇನಾದ್ರೂ ಬಾಕಿ ಇದ್ರೆ ಆ ಒಂದು ಕಂತಿನ ಹಣ ಯಾವಾಗ ಬರುತ್ತದೆ ಅಂದರೆ ಜುಲೈ 16ರಿಂದ 20ನೇ ತಾರೀಕಿನ ಒಳಗಡೆ ನಿಮಗೆ ಯಾವುದೇ ಒಂದು ಕಂತಿನ ಹಣ ಬಾಕಿ ಇದ್ರೆ ಅದು ಕೂಡ ನಿಮಗೆ ಬರುವಂತದ್ದು. ಮತ್ತು ಇಲ್ಲಿ ನಮ್ಮ ಸರ್ಕಾರದಿಂದ ವಿಶೇಷ ಪ್ಯಾಕೇಜ್ ಅನ್ನು ನೀಡಿದ್ದಾರೆ. ಅಂದ್ರೆ ಇಲ್ಲಿ ರಾಜ್ಯ ಸರ್ಕಾರದಿಂದ ಹೆಚ್ಚಿನ ರಾಶಿಯ ಸಬ್ಸಿಡಿ ಬಿಡುಗಡೆಯನ್ನು ಮಾಡ್ತಾ ಇದೆ. ಇಲ್ಲಿ ಕೃಷಿಕರಿಗೆ ಸಹಾಯವಾಗುವ ಅವಕಾಶವನ್ನು ಇಟ್ಕೊಂಡು ಇಲ್ಲಿ ಸಬ್ಸಿಡಿ ಬೆಲೆಗಳನ್ನು ನೀಡ್ತಾ ಇದೆ ಕೃಷಿಕರಿಗೆ. ಅಂಥವರು ಕೂಡ ಕೃಷಿ ಸಾಲ ಯಾರೆಲ್ಲ ಕೃಷಿಯಲ್ಲಿ ಸಾಲ ತೆಗೆದುಕೊಳ್ಬೇಕು ಅನ್ನೋರಿದ್ರೆ ಅದನ್ನು ಕೂಡ ಸಬ್ಸಿಡಿಯಲ್ಲಿ ಕೊಡ್ತಾ ಇದ್ದಾರೆ. ಅಥವಾ ಯಾವುದೇ ಒಂದು ಯಂತ್ರಕ್ಕೆ ನೀವು ಅರ್ಜಿಯನ್ನು ಸಲ್ಲಿಸಬೇಕು ಅನ್ನೋರು ಕೂಡ ಇಲ್ಲಿ ಸಬ್ಸಿಡಿಯನ್ನು ಕೊಡ್ತಾ ಇದೆ ಇಲ್ಲಿ ಕೇಂದ್ರ ಸರ್ಕಾರದಿಂದ. ಆದ್ರಿಂದ ನಿಮಗೆ ಕೃಷಿಯಲ್ಲಿ ಯಾವುದೇ ಒಂದು ನಿಮಗೆ ಸಹಾಯವಾಗಬೇಕಂದ್ರೆ ಅದನ್ನು ಸಬ್ಸಿಡಿ ಬೆಲೆಗೆ ಕೊಡ್ತಾ ಇದೆ. ಅದನ್ನು ನೀವು ಉಪಯೋಗಿಸಿ ಮತ್ತು ಅದನ್ನು ನೀವು ಪಡೆದುಕೊಳ್ಳಿ ಅಂತ ನಾನು ನಿಮಗೆ ತಿಳಿಸ್ತೇನೆ. ಮತ್ತು ಈ ಒಂದು PM Kisan ಯೋಜನೆಯ 20ನೇ ಕಂತಿನ ಹಣ ನೀವು ಹೇಗೆ ಚೆಕ್ ಮಾಡಬೇಕು ಅನ್ನೋರು ಬಹಳಷ್ಟು ಜನರಿದ್ದಾರೆ. ಅಂಥವ್ರು ಹೇಗೆ ಚೆಕ್ ಮಾಡಬೇಕಂದ್ರೆ PM Kisan government ಇನ್ಗೆ ಹೋಗಿ ಅಥವಾ ಅಲ್ಲಿ ನಾವು ಒಂದು ವೆಬ್ಸೈಟ್ ಲಿಂಕನ್ನು ನಮ್ಮ ವಿಡಿಯೋ ಕೆಳಗಡೆ ಕೊಟ್ಟಿರ್ತೇವೆ. ಆ ಒಂದು ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿದ ತಕ್ಷಣ ಬೆನಿಫಿಸಿಲಿಟಿ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತದೆ. ಅದು ಓಪನ್ ಆದ ತಕ್ಷಣವೇ ನಿಮಗೆ ಬೆನಿಫಿಸಿಲಿಟಿ ಸ್ಟೇಟಸ್ ಅಂತ ಕಂಡು ಬರುತ್ತದೆ. ಆ ಒಂದು ಕ್ಲಿಕ್ ಮಾಡಿದ ನಂತರ ನಿಮ್ಮ ಆಧಾರ್ ನಂಬರ್ ಅಥವಾ ಬ್ಯಾಂಕ್ ಖಾತೆ ಸಂಖ್ಯೆಯನ್ನು ಕೇಳುತ್ತದೆ. ಅದನ್ನು ಕೂಡ ನಮೂದಿಸಿದರೆ, ಅದನ್ನು ಕೂಡ ನೀವು ಅದಕ್ಕೆ ಹಾಕಿದರೆ ನಿಮ್ಮ ಹಣ ಜಮೆ ಆಗಿದೆಯಾ ಇಲ್ವಾ ಎಂಬ ಮಾಹಿತಿಯನ್ನು ಅದು ನಿಮಗೆ ನೀಡುತ್ತದೆ. ಆದ್ದರಿಂದ ಪ್ರತಿಯೊಬ್ಬ ರೈತರು ನಿಮಗೆ ಈ ಒಂದು ಹಣದ ನಿಮಗೆ ಮೆಸೇಜ್ ಬಂದಿಲ್ಲ ಅಂದರೆ ಅಥವಾ ನಿಮ್ಮ ಬ್ಯಾಂಕ್ ಖಾತೆ ಏನಾದರೂ ಚಾಲ್ತಿ ಇಲ್ಲ ಅಂದರೆ ಈ ಒಂದು ಹಣ ನಿಮಗೆ ಬರೋದಿಲ್ಲ. ಅದಕ್ಕೋಸ್ಕರ ನಿಮ್ಮ ಬ್ಯಾಂಕ್ ಖಾತೆಯು ಕೂಡ ಚಾಲ್ತಿ ಇರಬೇಕು, ನಿಮ್ಮ ಮೊಬೈಲ್ ನಂಬರ್ ಅಪ್ಡೇಟ್ ಇರಬೇಕು ಮತ್ತು ಆಧಾರ್ ಕಾರ್ಡ್ನಲ್ಲಿ ಯಾವುದೇ ಮಿಸ್ಟೇಕ್ ಇರಬಾರ್ದು, ಬ್ಯಾಂಕ್ ಸಂಖ್ಯೆಯಲ್ಲೂ ಯಾವುದೇ ಒಂದು ಮಿಸ್ಟೇಕ್ ಇರಬಾರ್ದು. KYCಯನ್ನು ಪ್ರತಿಯೊಬ್ಬ ರೈತರು ಕೂಡ ಮಾಡಿಸಿರ್ಬೇಕು. ಅಂಥವ್ರಿಗೆ ತಕ್ಷಣವೇ ಕರ್ನಾಟಕದಲ್ಲಿ ಹಣ ಬಿಡುಗಡೆ ಆದ ತಕ್ಷಣವೇ ನಿಮಗೆ ಹಣ ಸಿಗುವಂಥದ್ದು. ಅದರಿಂದ ನಾವು ನಿಮಗೆ ಪದೇ ಪದೇ ಹೇಳ್ತಾ ಇದ್ದೇವೆ. ಮತ್ತು ಈ ಒಂದು ರೈತ ಬಂಧುಗಳೇ, ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸಿದ್ದೇನೆ ಅಂತ ಕೂಡ ನಾನು ನಿಮಗೆ ಭರವಸೆಯನ್ನು ಕೊಟ್ಟುತ್ತೇನೆ. ಏಕೆಂದರೆ ಪ್ರತಿಯೊಬ್ಬ ರೈತರಿಗೂ ಹೇಗೆ ಚೆಕ್ ಮಾಡಬೇಕು ಅನ್ನುವ ಹಣದ ಭರವಸೆಯನ್ನು ಇಟ್ಕೊಂಡ್ರು ಅದನ್ನು ಕೂಡ ನಾನು ಹೇಳಿದ್ದೇನೆ. ಮತ್ತು ಯಾವ ಜಿಲ್ಲೆಗೆ ಇಂದು ಹಣ ಹೋಗ್ತಾ ಇದೆ ಅಂತ ಕೂಡ ನಿಮಗೆ ತಿಳಿಸಿದ್ದೇನೆ. ಅಥವಾ ನಿಮಗೆ ಇದಕ್ಕೂ ಹೆಚ್ಚಾಗಿ ಯಾವುದೇ ಒಂದು ಯೋಜನೆಯ ನಿಮಗೆ ತಿಳಿಸಬೇಕೆಂದರೆ ಅದನ್ನು ಕೂಡ ನಮ್ಮ ಕಮೆಂಟ್ ಬಾಕ್ಸಲ್ಲಿ ನೀವು ಕಮೆಂಟ್ ಮಾಡಿದ ತಕ್ಷಣವೇ ನಾವು ನಿಮಗೆ ಆ ಒಂದು ಯೋಜನೆಯ ಕುರಿತು ವಿಡಿಯೋವನ್ನು ಮಾಡಿ ಕೂಡ ನಾನು ನಿಮಗೆ ತಿಳಿಸ್ತೇನೆ. ರೈತ ಸ್ನೇಹಿತರೆ, ಪ್ರತಿಯೊಬ್ಬ ರೈತ ಸ್ನೇಹಿತರು ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. ಮತ್ತು ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ನಾನು ಹೇಳ್ತಾ ಇರುವಂಥದ್ದು, ಈ ಒಂದು ಯೋಜನೆಯ PM Kisan ಯೋಜನೆಯು ಪ್ರತಿಯೊಬ್ಬ ರೈತರ ಹಕ್ಕಾಗಿದೆ. ಅದನ್ನು ಕೂಡ ಪ್ರತಿಯೊಬ್ಬರು ಪಡೆದುಕೊಳ್ಳಿ ಅಂತ ನಾನು ನಿಮಗೆ ಹೇಳ್ತೇನೆ. ಧನ್ಯವಾದಗಳು.